ಗೊಡಚಿ ರಾಮಯ್ಯ ಅಜ್ಜನವರ ಮಠದ ಮುಂದೆ ಹಳ್ಳದ ರಸ್ತೆ ನೀರು ತುಂಬಿ ಹರಿಯುತ್ತಿರುವುದು ಸೈಕಲ್ ಮೋಟಾರ್ ವಾಹನ ಅಪಾಯದಿಂದ ಪಾರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗೊಡಚಿಯಿಂದ ಚಂದರಗಿ ಹೋಗುವ ರಸ್ತೆ ಮಧ್ಯದಲ್ಲಿರುವ ರಾಮಯ್ಯ ಅಜ್ಜನವರ ಮಠದ ಮುಂದೆ ಇರುವ ಹಳ್ಳದ ರಸ್ತೆ ನೀರು ತುಂಬಿ ಹರಿಯುತ್ತಿರುವುದು. ಆ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸವಾರರು ಸಿಲುಕಿಕೊಂಡಿದ್ದು, ಗೊಡಚಿ ಗ್ರಾಮದ ಗ್ರಾಮಸ್ಥರು ಹಗ್ಗದ ಸಹಾಯದಿಂದ ವ್ಯಕ್ತಿ ಮತ್ತು ಟೂ ವೀಲರ್ ಸೈಕಲ್ ಮೋಟಾರ್ ವಾಹನವನ್ನು ಕಡೆಗೆ ಜಗ್ಗಿದ್ದಾರೆ.
ನಮ್ಮ ಮಕ್ಕಳು ಭಾಳ ಹೈರಾಣ. ಆ ಕಡೆಯಿಂದ ಬರೋ ಹೊತ್ನ್ಯಾಗ.
ಏ ಸಿಗ್ತದ ಮ್ಯಾಕ್ ಎತ್ರಿ. ಏ ಮ್ಯಾಕ್ ಎತ್ರಿ ಒಬ್ರಲ್ಲಿ. ಏ ಮ್ಯಾಕ್ ಎತ್ತ, ಮ್ಯಾಕ ಮ್ಯಾಕ್ ಎತ್ರಿ, ಮ್ಯಾಕ್ ಎತ್ತ. ಏ ಹಿಡ್ಕೊರಿ, ಹಿಡ್ಕೊರಿ ಅವ್ರ. ಏ ಏ
ನಮ್ಮ ಮಕ್ಕಳು ಭಾಳ ಹೈರಾಣ.
ಹಾಕ ಹಾಕೋರಿ.
ಆ ಕಡೆಯಿಂದ ಬರೋ ಹೊತ್ನ್ಯಾಗ.
ಹಗರ್ ಹಗರ್ ಹಗರ. ಏ ಸಿಗ್ತದ ಮ್ಯಾಕ್ ಎತ್ರಿ. ಏ ಮ್ಯಾಕ್ ಎತ್ರಿ ಒಬ್ರಲ್ಲಿ. ಏ ಮ್ಯಾಕ್ ಎತ್ತ, ಮ್ಯಾಕ ಮ್ಯಾಕ್ ಎತ್ರಿ, ಮ್ಯಾಕ್ ಎತ್ತ.